ಅಮೃತ ವರ್ಷಿಣಿ ಅವೆಲ್ಲ ಕೇಳಿದಾಗ ಎಸ್,
ಸಾಂಗ್ಸ್ ಎಲ್ಲ ಅದನ್ನ ಕೇಳಿದ್ರೆ ಅದೇ ಫೀಲ್ ಕೊಡುತ್ತೆ. ಸೊ ನನಗೆ ಖುಷಿ ಆಗಿದೆ ಏನಂದ್ರೆ, ಒಂದು ಹೀರೋಯಿನ್ಗೆ ಇಬ್ರು ಹೀರೋಯಿನ್ ಇದ್ರು ನನ್ಗೆ ಇಷ್ಟು ಇಂಪಾರ್ಟೆನ್ಸ್ ಇದೆಯಲ್ಲ, ನನ್ನ ಒಂದು ಸಾಂಗ್ ಅಂತ ಇದೆಯಲ್ಲ ನನಗೆ ಅನ್ನೋದು ಖುಷಿ ಇದೆ. ಅದು ಒಂದು melody hit, one more melody hit ನನ್ನ ಕರಿಯರ್ಗೆ ಅಂತ ಅನ್ಸುತ್ತೆ.
ಎಲ್ಲೆಲ್ಲೆಲ್ಲ ಶೂಟ್ ಮಾಡಿದ್ರಿ ಅಂತ?
I think sir Bangalore shoot ಮಾಡಿದ್ದೀವಿ,
ಓಕೆ,
ಮೈಸೂರು
ರಾಮನಗರದಲ್ಲಿ ಶೂಟ್ ಮಾಡಿದ್ದೀವಿ, ಮೈಸೂರಲ್ಲೂ ಶೂಟ್ ಮಾಡಿದ್ದೀವಿ, ಹಂಪಿಯಲ್ಲೂ ಶೂಟ್ ಮಾಡಿದ್ದೀವಿ.
ಹಂಪಿ ಆ ಕಡೆ
ಈ ಸಾಂಗ್ ಹಂಪಿ.
ಹ್ಞೂ ತುಂಬ ಕಷ್ಟಪಟ್ಟಿದ್ದೀವಿ.
ಸಾಂಗು ಕಂಪ್ಲೀಟು ಹಂಪಿಯಲ್ಲಿ ಮಾಡಿರೋದಾ?
ಇಲ್ಲ ಇಲ್ಲ, ಮಂಗಳೂರು, ಚಿತ್ರದುರ್ಗ.
ಚಿತ್ರ.
ಮಂಗಳೂರು, ಉಡುಪಿಯಲ್ಲಿ ಶೂಟ್ ಮಾಡಿದ್ದೀವಿ.
ಓಕೆ,
ಹ್ಞೂ ಬೇರೆ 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 ಜಾಗದಲ್ಲಿ ಶೂಟ್ ಮಾಡಿದ್ದೀವಿ. ತುಂಬ ಡಿಫಿಕಲ್ಟು ಸರ್ ಮಳೆಯಲ್ಲಿ ಶೂಟ್ ಮಾಡೋದು, ನೀವು ಅಂದ್ಕೊಂಡಾಗಿಲ್ಲ.
ವಿಜುವಲ್ ನೋಡಿದಾಗ ಏನು ಅನಿಸ್ತು ನಿಮಗೆ ಅಂತ? ಸಿ, ಮಳೆಯಲ್ಲಿ ನೀವೆಲ್ಲ ಸ್ಟ್ರಗಲ್ ಮಾಡಿಕೊಂಡು ಆ್ಯಕ್ಟ್ ಮಾಡಿದ್ದೀರಾ, ಓಕೆ, ಬಟ್ ವಿಜುವಲ್ ನೋಡಿದಾಗ
ಸಮಾಧಾನ
ತೃಪ್ತಿ ಸಿಗುತ್ತೆ, ಇನ್ನೇನು ತೃಪ್ತಿ ಸಿಗ್ತಿದೆ.
ಲಿಟ್ರಲಿ ಪೇಂಟಿಂಗ್ ಥರ ಇದೆ.
ಈಗ ಜನ ಎಲ್ಲರೂ ಫೋನ್ ಮಾಡ್ತಿದ್ದಾರೆ, ಹೊಗಳ್ತಿದ್ದಾರೆ. ಈಗ ನೀವೇ ಹೇಳ್ತಿದ್ದಲ್ಲ ಆವಾಗ ಬಿಫೋರ್ ನಾವು ಈಗ ಇಂಟರ್ವ್ಯೂ ಮಾಡಿದಾಗ ತುಂಬ ಸಖತ್ತಾಗಿದೆ ಸಿನಿಮಾಟೋಗ್ರಫಿ, ಪೇಂಟಿಂಗ್ ಥರ ಇದೆ ಅಂತ ಹೇಳಿ. ಸೊ ಅಷ್ಟೇ ಸರ್, ಆ ಒಂದು ಹೊಗಳಿಕೆ, ಅದೊಂದು ಪದಕ್ಕೋಸ್ಕರ ನಾವು ಇಷ್ಟೆಲ್ಲ ಕಷ್ಟಪಡೋದು.
ಅಂದ್ರೆ ಅವರು ಜನ ಫೋನ್ ಮಾಡಿ ಸಿನಿಮ್ಯಾಟೋಗ್ರಫಿ ಮತ್ತೆ ನನ್ನ ತೋರಿಸಿರೋ ರೀತಿ ಬಗ್ಗೆ ಹೇಳಿ, ನಾನ್ ನನ್ನ ಬಗ್ಗೆ ನೀವು ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಸಿನಿಮ್ಯಾಟೋಗ್ರಫಿ ಬಗ್ಗೆ ಅಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ ಜನ. ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಒಂದು ಕ್ವಾಲಿಟಿ ಸಿನಿಮಾ ಕೊಡೋಕ್ಕೆ ಅದೆಲ್ಲ ಮುಖ್ಯ ಆಗುತ್ತೆ ಅಂತ.
ಸಿ, ಉಪಾಧ್ಯಕ್ಷ ಆದಮೇಲೆ ನೀವು ಡಾಲಿ ಅವ್ರ ಪ್ರೊಡಕ್ಷನಲ್ಲಿ ಒಂದು ಸಿನಿಮಾ ಮಾಡಿದ್ರಿ. ಅದಾದ ನಂತರ ಈ ಸಿನಿಮಾಗೆ ನೀವು ಇವ್ರ ಕೋಸ್ಟರ್ ಆಗಿ ಬಂದಿದ್ದು ಹೇಗೆ ಅಂತ?
ಅನಿಲ್ ಸರ್ ಫೋನ್ ಮಾಡಿದ್ರು, ಈ ಥರ ಕತೆ ಎಕ್ಸ್ಪ್ಲೇನ್ ಮಾಡಬೇಕು, ಒಂದ್ಸತಿ ಬನ್ನಿ ಅಂತ. ನಾನು ನನ್ನ ತಾಯಿ ಹೋದ್ವಿ. ನಾನು ಸ್ವಲ್ಪ I was hesitant, ಏನು ಮಾಡಲಿ, ಹೋಗ್ಲೋ ಬೇಡವೋ ಅನ್ನೋದು ಒಂದಿತ್ತು. ಬಟ್ ಸರ್ ನನಗೆ ಕತೆ ಹೇಳಿದ ತಕ್ಷಣ ನಾನು ಲಿಟ್ರಲಿ ಪೇಮೆಂಟ್ ಬಗ್ಗೆನೂ ಮಾತಾಡಲಿಲ್ಲ. ಸರ್, ನಾನು ಈ ಕತ್ ನಾನು ಈ ಈ ಪಾತ್ರನ ನಾನು ಮಾಡಲೇಬೇಕು, ನೀವು ಏನು ಪೇಮೆಂಟ್ ಇದ್ರೂ ನಮ್ಮ ಅಮ್ಮನ ಹತ್ರ ಮಾತಾಡ್ಕೊಳ್ಳಿ, ನಾನಂತೂ ಮಾಡಲೇಬೇಕು. Because ಅವ್ರು ಅಷ್ಟು ಚೆನ್ನಾಗಿ ನರೇಟ್ ಮಾಡಿದ್ರು ಕೂಡ. ಆಮೇಲೆ ಸ್ಕೆಚಸ್ ಮಾಡಿದ್ರು ಅವರು, ಸ್ಕೆಚ್ ಆರ್ಟಿಸ್ಟಿಂದ ಮಾಡಿಸಿ ಈ ಜಾಗದಲ್ಲಿ ನಾವು ಈ ಥರ ಶೂಟ್ ಮಾಡ್ಬೇಕಂತಿದೀವಿ, ಈ ಸೀನ್ನ ಇಲ್ಲೇ ಮಾಡಬೇಕು ಅಂತಿದ್ದೀವಿ, ಅಷ್ಟು ಹೋಮ್ವರ್ಕ್ ಆ ಪ್ರಾಜೆಕ್ಟ್ಗಿತ್ತು. ಸೊ ಅಂಥ ಪ್ರಾಜೆಕ್ಟ್ನ ನಾನು as a newcomer budding artist ಯಾಕೆ ಸರ್ ಬಿಡಬೇಕು ಅಂತ ಒಪ್ಕೊಂಡೆ.
ಜೈದ್ ಅವರೇ, ನಿಮ್ಮ ಬರ್ಡೇಗೆ ಒಂದು ಟೀಸರ್ ಬಿಟ್ಟಿದ್ರು, ಟೈಟಲ್ಗೆ ಹೇಳಿ ಮಾಡಿಸ್ದಂಗಿತ್ತು, ಕಂಪ್ಲೀಟ್ಲಿ ಕಲ್ಟ್ ಟೀಸರು. ಸೊ ನಾವು ಅದನ್ನು ನೋಡಿದಾಗ ಲಿಟ್ರಲಿ ಅದಕ್ಕೇನು ಜಸ್ಟಿಫಿಕೇಶನ್ ಕೊಡಬೇಕು ಅದನ್ನು ಕೊಟ್ಟಿದ್ದೀರಾ ನೀವು. ಆ ಶೇಡ್ಸ್ ಎಲ್ಲ ಒಂದು ಮೂರ್ನಾಲ್ಕು ಶೇಡ್ಸ್ ಬಂದೋಗುತ್ತೆ. ಸೊ ಅದು ನಿಮಗೆ ಕಷ್ಟ ಆಯಿತಾ ಅಥವಾ ಈಸಿ ಇತ್ತಾ?
ಸರ್ ಕಷ್ಟ ಇದ್ರೂ ಮಾಡಬೇಕು, ಕಷ್ಟ ಇಲ್ಲ ಅಂದ್ರೂ ಮಾಡಬೇಕು. It is our choice. ಇಷ್ಟಪಟ್ಟು ಕಷ್ಟಪಟ್ಟು ಇಷ್ಟಪಟ್ಟು ಕಷ್ಟಪಟ್ಟಿರೋ ಫೀಲ್ಡ್ ಇದು. ಸೊ ಏನೂ ಮಾಡೋಕ್ಕಾಗಲ್ಲ. So it's three different shades ಆಗಿರೋದಕ್ಕೋಸ್ಕರ ಒಂದಷ್ಟು ಕಡೆ ಸುಮಾರು ಕಷ್ಟಗಳು ಆಗೈತೆ. ನಿಮಗಂದರೆ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು ವಾಯ್ಸಿಂದ ಇರ್ಬೋದು, ಅದೆಲ್ಲ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟಾಗೇ ಇರಬೇಕು. ಲುಕ್ಸು ಡಿಫ್ರೆಂಟ್ ಆಗಿದೆ. So everything is different. ಈಗ ಸ್ವಲ್ಪ ಟ್ರೇಲರ್ ಗಿಲರೆಲ್ಲ ಬಂದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಈಗ ನೆಕ್ಸ್ಟ್ ಇನ್ನು ಎರಡು ಮೂರು ಹಾಡುಗಳು ಬಿಟ್ಟರೆ ನಿಮ್ಗೆ ಗೊತ್ತಾಗುತ್ತೆ.
ಈಗ ನನಗೆ ಒಂದು ಕ್ಯೂರಿಯಾಸಿಟಿ, ಇವ್ರು ಬೇರೆ ಹೇಳ್ತಾ ಇದ್ರು ನೀವು ಏನು ನೋಡ್ತಿದ್ದೀರಾ that is totally contrast role ಇರುತ್ತೆ ಅಂತ. ಆ ಟೀಸರಲ್ಲಿ ಲಾಸ್ಟಲ್ಲಿ ಒಂದು ಕಾರಲ್ಲಿ ನನ್ನ ಹೊರಗಡೆ ಬಿಡುವಂತ ಒಬ್ರು ನಾಕ್ ಮಾಡ್ತಾ ಇರ್ತಾರೆ ಕಾರಿಂದ ಡೋರ್ನ. ಆ ಕಾರಲ್ಲಿ ಇರೋದು ರಚಿತಾ ಅವರ, ಮಲೈಕಾ ಅವರ.
ಹೇಳ್ತೀನಿ ಸರ್, ಗೊತ್ತಾಗತ್ತೆ ನಿಮಗೆ, ಸಸ್ಪೆನ್ಸ್ ಹೊಟ್ಟೋಗುತ್ತೆ. ಸೊ ಸಿನಿಮಾ ನೋಡಿದ್ರೆ ಅದು ಮಜಾ ಬೇರೆ.
ಜಸ್ಟ್ ಆಸ್ಕ್ಡ್, ಸುಮ್ಮನೆ ಕೇಳಿದೆ. True true.
But ಒಂದಂತೂ ಬರೆದಿಟ್ಕೊಳ್ಳಿ sir, everyone will be shock.
Okay.
ಏನು ಗುರು ಇದು ಸಿನಿಮಾ ಅಂತ ಹೇಳ್ಬೇಕು. ನಾನು ಮುಂಚೆನೇ ಈ ಸಿನಿಮಾ ಸ್ಟಾರ್ಟ್ ಮಾಡಿದಾಗ ನಾನು ಡೈರೆಕ್ಟರ್ಗೆ ಹೇಳ್ಬಿಟ್ಟಿದ್ದೀನಿ, ಎಲ್ಲೂ ಸಹ ನಾನು ಜಾಸ್ತಿ ಸಿನಿಮಾದ ಬಗ್ಗೆ ಮಾತಾಡಲ್ಲ, ಕ್ಯಾರೆಕ್ಟರ್ ಬಗ್ಗೆ ಮಾತಾಡಲ್ಲ. ಏನಕ್ಕಂದರೆ ಸಿ ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ತಾ ಇಲ್ಲ. ವರ್ಷಕ್ಕೆ ಇಷ್ಟು ಸಿನಿಮಾಗಳು ಬರ್ತಿದೆ, ಪಾಪ ಎಲ್ಲ ಹೀರೋಗಳು ಬರ್ತಾರೆ, ಪ್ರಮೋಷನ್ ಮಾಡ್ತಾರೆ, ನನ್ನ ಸಿನಿಮಾ ಬಂದು ಬನ್ನಿ ನೋಡಿ, ಹೀಗೆ ನಮ್ಮ ಸಿನಿಮಾ ಹಾಗಿದೆ ಹೀಗಿದೆ. ನಾನು ಈ ಬಾರಿ ಏನೂ ಹೇಳಲ್ಲ ಸರ್, ಏನೇನೂ ಹೇಳಲ್ಲ. ಸಿನಿಮಾ ಸಕ್ಸಸ್ಗೆ ಮಾತಾಡ್ತೀನಿ, ಅಲ್ಲಿವರೆಗೂ ಮಾತಾಡೋಕ್ಕಾಗಲ್ಲ.
ಈ ಸಿನಿಮಾ ಆ್ಯಕ್ಚುಲಿ ಬೇರೆಯವ್ರು ಪ್ರೊಡ್ಯೂಸ್ ಮಾಡಬೇಕಿತ್ತು ಅನ್ಸುತ್ತೆ. ಫಸ್ಟು ಪ್ರೊಡ್ಯೂಸರ್ ಬೇರೆ ಅಂತಿದ್ರು, ಈಗ ಲೋಕಿ ಪಿಕ್ಚರ್ಸ್ ಎಲ್ಲ ಏನೋ ಬರ್ತಾ ಇದೆ ಅನ್ಸುತ್ತೆ.
ಹೌದು ಹೌದು ಹೌದು, ಸಚಿದಾನಂದ್ ಅವ್ರು ಮಾಡಬೇಕಾಗಿತ್ತು ಸಿನಿಮಾ, ಅವ್ರಿಗೆ ಡೇಟ್ ಕೊಟ್ಟಿದ್ದೆ.
ಓಕೆ ಓಕೆ.
ಸೊ ಅವ್ರು ಸ್ವಲ್ಪ ಏನೋ ಒಂದು ಪ್ರಾಬ್ಲಮಿಂದ, ಕೆಲವೊಂದು ಕಾರಣಗಳಿಂದ ಅದು ಅವ್ರಿಗೆ ಮಾಡೋಕ್ಕಾಗಲಿಲ್ಲ. ಸೊ ಲೋಕಣ್ಣನ್ಗೆ ಅಂದರೆ ನಮ್ಮ ಪ್ರೊಡ್ಯೂಸರ್ ಈಗ ಮಾಡ್ತಿರೋ ಸಿನಿಮಾ ಅವ್ರದ್ದು ಒಂದು ನನಗೆ ಒಂದು ಡೇಟ್ ಇತ್ತು. ಸೊ ನೀವು ಮಾಡ್ತೀರಾ, ಏ ನಾನು ಟೇಕ್ ಆಫ್ ಮಾಡ್ಕೊತೀನಿ, ನಂಗೆ ಇಮಿಡಿಯೇಟಾಗಿ ನೀವು ಡೇಟ್ ಕೊಡ್ತೀನಿ, ನಾನು ಮಾಡ್ಕೊತೀನಿ ಅದು. ಸೊ ಅವ್ರು ಮಾಡ್ಕೊಂಡಿದ್ದಾರೆ
zaid khan ಅವ್ರಿಗೆ ಅವ್ರದ್ದು ಹೋಮ್ ಪ್ರೊಡಕ್ಷನಲ್ಲೇ ಸಾವಿರಾರು ಸಿನಿಮಾ ಮಾಡೋಷ್ಟು ಕೆಪಬಿಲಿಟಿ ಇದ್ರೂ ಕೂಡ ಬೇರೆ ಪ್ರೊಡಕ್ಷನ್ ಹೌಸ್ಗಳಿಂದಾನೇ ನೀವು ಬರ್ತಾ ಇದ್ದೀರಾ. ಅಪ್ಪಗೆ ಹೀರೋ ಆಗೋದು ಇಷ್ಟ ಇರ್ಲಿಲ್ವಾ ಅಥವಾ ಹೋಮ್ ಮ್ಯಾನರಿಂದ ಮಾಡೋದು ಬೇಡ ಅಂತ ಇದ್ದ
ಸರ್. ಏ ಫಸ್ಟ್ ಆಫ್ ಆಲ್ ನಮ್ಮ ಫ್ಯಾಮ್ಲಿಗೆ ಯಾರಿಗೂ ಇಷ್ಟ ಇಲ್ಲ ಸರ್, ನಮ್ಮ ತಂದೆಗೂ ಇಷ್ಟ ಇಲ್ಲ. ಅದು ನಾನು ಮುಂಚೆನೂ ಹೇಳಿದ್ದೀನಿ, ನಾನು ಬನಾರಸ್ ಪ್ರಮೋಷನ್ ಟೈಮಲ್ಲೂ ಹೇಳಿದ್ದೀನಿ. ಅದನ್ನು ಪ್ರೀ ರಿಲೀಸ್ ಇವೆಂಟ್ಗೆ ದರ್ಶನ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿರೋದಕ್ಕೆ ಅವ್ರು ಪ್ರೀ ರಿಲೀಸ್ ಇವೆಂಟ್ ಬಂದಿದ್ದು, ಇಲ್ಲಾಂದರೆ ಅಲ್ಲೂ ಸಹ ಅವರು ಬರ್ತಾ ಇರಲಿಲ್ಲ.
ಬಂದೋಗಿದ್ದ? ಹೌದು.
ಸಿ ಸರ್, ಹೋಮ್ ಮನೆಯಲ್ಲಿ ಮಾಡೋದು ಬೇರೆ ಇಲ್ಲ, ಹೊರಗಡೆ ಮಾಡೋದು ಬೇರೆ ಇಲ್ಲ. ಹಿಂಗೆ ಮನೆಯಲ್ಲಿ ಎಷ್ಟಂತ ನಾವು ಸುತ್ತಾಡ್ತೀವಿ, ಮನೆ ಊಟ ಎಷ್ಟಂತ ಮಾಡ್ತೀವಿ, ಹೊರಗಡೆ ಒಂದು ರುಚಿ ನಮಗೆ ಬೇಕೇ ಬೇಕಲ್ವಾ. ಸೊ ಆಮೇಲೆ ನಾನು ನನ್ನ ಹೋಮ್ ಪ್ರೊಡಕ್ಷನಲ್ಲಿ ನಾನು ಮಾಡ್ಕೊತಾ ಇದ್ದರೆ ಪಾಪ ಹೊರಗಡೆ ಪ್ರೊಡ್ಯೂಸರ್ಸ್ ಅವ್ರು ಎಲ್ಲ ಹೋಗಬೇಕು. So it's it is a team work sir. ನಾನು ಇವತ್ತು ಅವ್ರ ಕೈ ಹಿಡಿದ್ರೆ ನಾಳೆ ಸಹ ಅವ್ರು ನನ್ನ ಕೈ ಹಿಡಿತಾರೆ ಅಷ್ಟೇ ಸರ್.
ಬಹುಶಃ ಮನಸ್ಥಿತಿಗಳು ಪರಿಸ್ಥಿತಿಗಳು ಯಾವಾಗಲೂ ಒಂದೇ ಥರ ಇರಲ್ಲ ಅನ್ಸುತ್ತೆ.
ಹ್ಞೂ
ಅಪ್ಪ ಅವ್ರಿಗೆ ಆವಾಗ ಹಂಗೆ ಅನ್ಸಿರ್ಬೋದು ಆಫ್ಟರ್ ಬನಾರಸ್ ರಿಲೀಸು, ಏ ಇಲ್ಲ ನನ್ನ ಮಗ ಒಂದಲ್ಲ ಒಂದಿನ ಒಂದು ಒಳ್ಳೆ ಕಲಾವಿದ ಆಗ್ತಾನಪ್ಪ ಅನ್ನೋ ಒಂದು ಥಾಟ್ ಅವ್ರಿಗೆ ಬಂದೇ ಬಂದಿರುತ್ತೆ.
ಯಾವತ್ತೂ ಅವ್ರು ಹೇಳಲಿಲ್ಲ, ಬಟ್ ಅವ್ರ ಬಾಡಿ ಲ್ಯಾಂಗ್ವೇಜಲ್ಲಿ ಅವ್ರು ಸ್ವಲ್ಪ ಆ್ಯಟಿಟ್ಯೂಡ್ ಸ್ವಲ್ಪ ಚೇಂಜ್ ಆಗಿದೆ. ಫಸ್ಟ್ ಸಿನಿಮಾ ಆದಮೇಲೆ ಈ ಸಿನಿಮಾಗೆ ಸ್ವಲ್ಪ ಅಕ್ಸೆಪ್ಟೆನ್ಸ್ ಬಂದಿದೆ ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲ ಸರ್.
ಈ ಸಾಂಗ್ ಏನಾದರೂ ಕಾಂಪ್ಲಿಮೆಂಟ್ ಕೊಟ್ಟಿದ್ದುಂಟಾ? ನೋಡಿದ್ರಾ?
ನೋಡಿರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನೋಡಿರ್ತಾರೆ, ಝೂಮ್ ಝೂಮ್ ಮಾಡಿ ನೋಡಿರ್ತಾರೆ.
ಓಕೆ
ಬಟ್ ಏನೂ ಹೇಳಿಲ್ಲ sir. He is not expressive. ಅವ್ರು ಹೇಳ.
okay.